ಅಸ್ಸಲಾಮ್ ಅಲೈಕುಮ್, ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಶಿವಮೊಗ್ಗ ನಗರದಲ್ಲಿ ಈದ್ ಮಿಲಾದ್ ಹಬ್ಬ ಅದ್ದೂರಿಯಾಗಿ ನಡೆಯುತ್ತೆ. ಈ ಬಾರಿ ನಾವು ಎಲ್ಲರೂ ಸೇರಿ ಕಮಿಟಿಯವರು, ಆಶೀರ್ಖಾನ ಕಮಿಟಿಯವರು, ಅಲಂಕಾರ ಕಮಿಟಿಯವರು, ಸುನ್ನಿ ಜಮಾತ್ನ ಕಮಿಟಿಯವರು ಎಲ್ಲರೂ ಸೇರಿ ಪ್ರತಿ ವರ್ಷದಂತೆ ಈ ಬಾರಿನೂ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಶಿವಮೊಗ್ಗ ನಗರದ ಜನತೆ ಬಹಳ ಸಹಕಾರ ಕೊಟ್ಟಿದೆ. ಅವರಿಗೆಲ್ಲರಿಗೂ ಮೊಟ್ಟ ಮೊದಲನಾಗಿ ನಾನು ಧನ್ಯವಾದ ಅರ್ಪಿಸ್ತೀನಿ. ಅದೇ ರೀತಿ ಪೊಲೀಸ್ ಇಲಾಖೆಯವರು ಹಗಲು ರಾತ್ರಿ ನಮ್ಮ ಜೊತೆ ಇದ್ದು ನಮಗೆ ಸಹಕಾರ ಕೊಡ್ತಿದ್ದಾರೆ, ಅವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. <clears throat> ಅದಾದ್ಮೇಲೆ ನಾವು ಪ್ರತಿ ವರ್ಷ ಈ ಅಲಂಕಾರ ಕಮಿಟಿಯಿಂದ ನಾವು ಈ ತರ ಒಂದು ಹೊಸ ಹೊಸ ಡಿಸೈನ್ ಅಲಂಕಾರ ಮಾಡ್ತೀವಿ. ಇದು ಒಂದು ನೋಡಕ್ಕೆ ಒಂದು ಜನರಿಗೆ ಒಳ್ಳೇದು ಕಾಣತ್ತೆ ಅಂತ ಹೇಳಿ ನಾವು ಪ್ರತಿ ವರ್ಷ ಬೇರೆ ಬೇರೆ ತರ ಡಿಸೈನ್ಗಳು ಮಾಡ್ತೀವಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಸುನ್ನಿ ಜಮಾತ್ ಉಲಮಾ ಕಮಿಟಿ ಸೆಕ್ರೆಟರಿ ಏಜಾಜ್ ಪಾಷಾ ಹಾಗೂ ಶಿವಮೊಗ್ಗದ ಜನತೆಗೆ ಈದ್ ಮಿಲಾದುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಶಿವಮೊಗ್ಗದಲ್ಲಿ ಈದ್ ಮಿಲಾದ್ ಹಬ್ಬವನ್ನು 16ನೇ ತಾರೀಕು ಈದ್ ಮಿಲಾದ್ ಹಬ್ಬವನ್ನು ಮಾಡಬೇಕಾಗಿತ್ತು. ಈ ಸಲ ಗಣಪತಿ ಹಬ್ಬ ಇರೋದಕ್ಕಿಂತ 17ನೇ ತಾರೀಕು ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಇತ್ತು. ಅದಕ್ಕೋಸ್ಕರ ಸುನ್ನಿ ಜಮಾತ್ ಉಲಮಾ ಕಮಿಟಿಯವರು ಆಮೇಲೆ ಎಲ್ಲ ಶಿವಮೊಗ್ಗದ ಎಲ್ಲ ಕಮಿಟಿಯವರು ಸೇರಿ ಒಂದು ಶಿವಮೊಗ್ಗದಲ್ಲಿ ಶಾಂತಿ ಕಾಪಾಡೋದಕ್ಕೋಸ್ಕರ ಶಿವಮೊಗ್ಗದಲ್ಲಿ 22ನೇ ತಾರೀಕು ಭಾನುವಾರ ಪ್ರತಿ ವರ್ಷದಂತೆ ಮೆರವಣಿಗೆಯನ್ನು ಸುನ್ನಿ ಜಾಮಿಯಾ ಮಸೀದಿಯಿಂದ 2:30 ಗಂಟೆಯಿಂದ ಹೊರಟು ಗಾಂಧಿ ಬಜಾರಿಂದ ಲಕ್ಷರ್ ಮೊಹಲ್ಲಾ ಹಾಗೂ ಪಿಂಚಿನ್ ಮೊಹಲ್ಲಾ, BH road ಹಾಗೂ ಬಾಪೂಜಿ ನಗರ, ಟ್ಯಾಂಕ್ ಮೊಹಲ್ಲಾ, ಆಮೇಲೆ ಕೋರ್ಟ್ ಸರ್ಕಲ್, ನೆಹರು ರೋಡ್, ಅಮೀರ್ ಅಹಮದ್ ಸರ್ಕಲ್, ನಂತರ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಇಂದ ಆಜಾದ್ ನಗರ, ಆಜಾದ್ ನಗರದಿಂದ ಮತ್ತೆ ಅಮೀರ್ ಅಹಮದ್ ಸರ್ಕಲ್ಗೆ ಬಂದು KR Puram ರಸ್ತೆಯಿಂದ ಬಂದು ಮತ್ತೆ ಅಮೀರ್ ಅಹಮದ್ ಸರ್ಕಲ್ ಅಲ್ಲಿ ಬಂದು ಮೆರವಣಿಗೆಯನ್ನು ಮುಕ್ತಾಯಗೊಳ್ಳುತ್ತದೆ. ಹಾಗೂ ಸಂಜೆ ಅದೇ ದಿವಸ 8ರಿಂದ 9 ಗಂಟೆಯವರೆಗೂ ಒಂದು ಮಾಲಾರ್ಪಣೆ ಇರುತ್ತೆ. ಅದೇ ನಂತರ 9 ಗಂಟೆಯಿಂದ ಹಿರಿಯರಿಂದ ಕಾರ್ಯಕ್ರಮವನ್ನು ಗುರುಗಳಿಂದ ಹಮ್ಮಿಕೊಳ್ಳಲಾಗುತ್ತದೆ.
ಹುಲಿಯರ ಪಾಲಿನ ಸಿಂಹ ಸ್ವಪ್ನವೇ ಮೈಸೂರ ಹುಲಿಯೇ ಸಲಾಂ ಸಲಾಂ. ಬರೋದು ಎಲ್ಲಿ ತನಕ ಬರ್ತೈತೆ ನಾವು ನಮ್ಮ.